ಭಾರತದ ರಾಕೆಟ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? Option A Homi J Bhabha, option B Abdul Kalam, option C Vikram Sarabhai, option D doctor K Sivan. ಸರಿಯಾದ ಉತ್ತರ ಆಪ್ಷನ್ ಡಿ ಡಾಕ್ಟರ್ ಕೆ ಶಿವನ್. ಸೌರವ್ಯೂಹದ ಪಿತಾಮಹ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಸೂರ್ಯ, ಆಪ್ಷನ್ ಸಿ ಚಂದ್ರ, ಆಪ್ಷನ್ ಡಿ ಮಂಗಳ. ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯ. ವಿಶ್ವ ಆರೋಗ್ಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಸೆಪ್ಟೆಂಬರ್ ಒಂಬತ್ತು, ಆಪ್ಷನ್ ಬಿ ಮೇ ಏಳು, ಆಪ್ಷನ್ ಸಿ ಏಪ್ರಿಲ್ ಏಳು, ಆಪ್ಷನ್ ಡಿ ಆಗಸ್ಟ್ ಒಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ ಏಳರಂದು. ಟೆಲಿಫೋನ್ ಕಂಡುಹಿಡಿದವರು ಯಾರು? Option A Darwin, option B Alexander Graham Bell, option C James Watt, option D Thomas Edison. ಸರಿಯಾದ ಉತ್ತರ option B Alexander Graham Bell. ಭಾರತದಲ್ಲಿ ಕೊನೆಯದಾಗಿ ಸೂರ್ಯೋದಯವಾಗುವ ರಾಜ್ಯ ಯಾವುದು? Option A Assam, option B Arunachal Pradesh, option C Manipur, option D Gujarat. ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಒಂದು ಒಂಟೆಯ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ ಎ ಇಪ್ಪತ್ತು ವರ್ಷಗಳು, ಆಪ್ಷನ್ ಬಿ ಮೂವತ್ತು ವರ್ಷಗಳು, ಆಪ್ಷನ್ ಸಿ ಮೂವತ್ತೈದು ವರ್ಷಗಳು, ಆಪ್ಷನ್ ಡಿ ನಲವತ್ತು ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತು ವರ್ಷಗಳು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಸ್ಥಾಪಕರು ಯಾರು? Option A Gandhiji, option B Nehru, option C A O Hume, option D Gandhiji. ಸರಿಯಾದ ಉತ್ತರ ಆಪ್ಷನ್ ಸಿ ಎ ಒ ಹ್ಯೂಮ್. ಪ್ರಾಣಿಗಳ ಬಗೆಗಿನ ವೈಜ್ಞಾನಿಕ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? Option A anatomy, option B zoology, option C archaeology, option D radiology. ಸರಿಯಾದ ಉತ್ತರ ಆಪ್ಷನ್ ಬಿ ಝುವಾಲಜಿ. ಭಾರತದ ಯಾವ ನಗರವನ್ನು ಗಾರ್ಡನ್ ಸಿಟಿ ಆಫ್ ಇಂಡಿಯಾ ಎನ್ನುತ್ತಾರೆ? Option A Bengaluru, option B Hyderabad, option C Ooty, option D Shimla.
ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಎಷ್ಟು ಸೊಳ್ಳೆಗಳು ಕಚ್ಚಿದರೆ ಮನುಷ್ಯ ನಿಮಿಷದಲ್ಲಿ ಸಾಯುತ್ತಾನೆ? ಆಪ್ಷನ್ ಎ ಹತ್ತು ಸಾವಿರ, ಆಪ್ಷನ್ ಬಿ ಐವತ್ತು ಸಾವಿರ, ಆಪ್ಷನ್ ಸಿ ಇಪ್ಪತ್ತು ಲಕ್ಷ, ಆಪ್ಷನ್ ಡಿ ಐವತ್ತು ಲಕ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತು ಲಕ್ಷ ಸೊಳ್ಳೆಗಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.